23-24ನೇ ಸಾಲಿನ ಸರ್ವ ಸದಸ್ಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಭೆಗೆ ತಾಲೂಕಿನಾದ್ಯಂತ ಸುಮಾರು 2700 ಸದಸ್ಯರು ನಮ್ಮ ಬ್ಯಾಂಕಿನಲ್ಲಿ ಸದಸ್ಯತ್ವವನ್ನು ಪಡೆದಿದ್ದೇವೆ. ಈ ಒಂದು ಸಭೆಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯವರು, ನಮ್ಮ ಉಪಾಧ್ಯಕ್ಷರಿಂದ ಎಲ್ಲ ಆಡಳಿತ ಮಂಡಳಿಯವರು ಈ ಒಂದು ಸಭೆಗೆ ಹಾಜರಾಗಿದ್ದಾರೆ. ಅದರ ಜೊತೆಗೆ ತಾವೂ ಎಲ್ಲ ಸರ್ವ ಸದಸ್ಯರು ಹಾಜರಾಗಿದ್ದಾರೆ. ನಮ್ಮ ಪತ್ರಿಕಾ ಮಿತ್ರರು ಎಲ್ಲರೂ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಮೊದಲನೇ ನಮಸ್ಕಾರ ಹೇಳ್ತಾ, ಈ ಒಂದು ನಮ್ಮ ಪಿಕಾರ್ಡ್ ಬ್ಯಾಂಕು ಇವ ಸುಮಾರು 1940ರಿಂದ ಇಲ್ಲಿವರೆಗೆ ಯಾವ ರೀತಿ ನಡ್ಕೊಂಡು ಬಂದಿದೆ, ಮುಳಬಾಗಿಲು ಬ್ಯಾಂಕ್ ಯಾವ ಹಂತದಲ್ಲಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರಾದ ನೀಲಕಂಠಣ್ಣವರು ಮತ್ತೆ ಸುತ್ತು ಚಿನ್ನಣ್ಣವರು ಸವಿವರವಾಗಿ ಹೇಳಿದ್ದಾರೆ. ನಾನು ತಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಾಲ ನಾವು ಕೊಡ್ತೀವಿ, ಕೊಡೋಕೆ ನಾವು ರೆಡಿ ಇದ್ದೀವಿ. ಸರ್ಕಾರದಿಂದ ನಮ್ಮ ಸಾಲ ಎಷ್ಟು ನಮ್ಮ ಅಲೋಕೇಟ್ ಆಗುತ್ತೋ ಅದ್ರ ಪ್ರಕಾರ ನಾವು ಕೊಡ್ತೀವಿ. ಆದರೆ ದಯವಿಟ್ಟು ಜನರಲ್ಲಿ ನಾವು ಪದೇ ಪದೇ ಮನವಿ ಮಾಡೋದಿಷ್ಟೇ, ಬಟ್ ಸಾಲ ಮನ್ನಾ ಆಗತ್ತೆ, ಸಾಲ ಮನ್ನಾ ಆಗತ್ತೆ ಅಂತ ಜನರಲ್ಲಿ ಒಂದು ಮೂಢನಂಬಿಕೆ ಇದೆ. ಪಿಕಾರ್ಡ್ ಬ್ಯಾಂಕ್ ಎಲ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು PLD ಬ್ಯಾಂಕಲ್ಲಿ ಸಾಲ ಮನ್ನಾ ಆಗೋದೇ ಇಲ್ಲ. ಇದುವರೆಗೆ 1940ರಿಂದ ಇದುವರೆಗೆ ಆಗೇ ಇಲ್ಲ ಈ ಡೇಟ್ವರೆಗೂ. ಬೈ ಚಾನ್ಸ್ ಏನಾದ್ರೂ ಆದ್ರೆ, ಸರ್ಕಾರಗಳೇನಾದ್ರು ಒಳ್ಳೆ ನಿರ್ಧಾರ ತಗೊಂಡ್ರೆ ಬಡ್ಡಿ ಮನ್ನಾ ಆಗತ್ತೆ ಹೊರತು ಅಸಲು ಮನ್ನಾ ಆಗೋದೇ ಇಲ್ಲ. ಇದೊಂದು ದಯವಿಟ್ಟು ಪ್ರತಿಯೊಬ್ಬರಲ್ಲೂ ಸದಸ್ಯರಲ್ಲೂ ಇದೊಂದು ಒಂದು ಇದು ಮನಸ್ಸಲ್ಲಿ ದೃಢೀಕರಣ ಆಗ್ಬಿಟ್ಟಿದೆ. ಇದೊಂದು ತಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ನಾವು ಸುಮಾರು ಈ ವರ್ಷ ಅನೇಕ ದಾನಿಗಳಿಂದ, ನಮ್ಮ ಜೋಗಕಾಸ್ತಿ ಮುನೇಶ್ ಅಂತ ಇದ್ದಾರೆ, ಅವರಿಂದ ನಮ್ಮ ಬ್ಯಾಂಕ್ಗೆ ಒಂದು ಕಂಪ್ಯೂಟರ್ ಅನ್ನು ತಗೊಂಡ್ವಿ. ಅದರ ಜೊತೆಗೆ ಅನೇಕ ದಾನಿಗಳಿಂದ ನಮ್ಮ ಈ ಸಾಲಿನಲ್ಲಿ ಒಂದು ಬ್ಯಾಂಕಿಗೆ ಒಂದು ಜೀಪನ್ನು 11.5 ಲಕ್ಷ ರೂಪಾಯಿ ಜೀಪನ್ನು ನಾವು ಪರ್ಚೇಸ್ ಮಾಡಿದ್ದೀವಿ. ಅಂದ್ರೆ ಅದು ಬ್ಯಾಂಕ್ ದುಡ್ಡಲ್ಲ, ದಾನಿಗಳಿಂದ ತಗೊಂಡಿರ್ತಕ್ಕಂಥ ದುಡ್ಡು. ಅದರ ಜೊತೆಗೆ ಈ ಒಂದು ಬ್ಯಾಂಕ್, ಈ ಒಂದು ವ್ಯವಸ್ಥೆ, ಈ ಸ್ಟೇಜ್ ಬರಬೇಕಾದ್ರೆ ನಮ್ಮ ಮಾಜಿ ಶಾಸಕರು, ಕೋಲಾರ ಹಾಲಿ ಶಾಸಕರಾದ ಬಸವರಾಜ ಮಂದಿರ ಅವರ ಶ್ರಮ ಅನೇಕ ಪಟ್ಟಿದೆ. ಅವರ ಒಂದು ಶ್ರಮದಿಂದ ಈ ಬ್ಯಾಂಕ್ ನಡೀತಾ ಇದೆ. ನೀವು ಅಲ್ಲಿ ಕೂತಿರ್ಬೇಕಾದ್ರೂ ಅವರಿಂದ, ನಾವು ಇಲ್ಲಿ ಕೂತಿರ್ಬೇಕಾದ್ರೂ ಅವರಿಂದ ಅಂತ ಈ ಸಮಯದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಮ್ಮ ಬ್ಯಾಂಕಲ್ಲಿ CC camera ಒಂದು ಇರಲಿಲ್ಲ. ಆ CC camera ಕೂಡ ಸಮೇತ ನಮ್ಮ ಸಮಾಜ ಸೇವಕರು 2023ರ ಅಭ್ಯರ್ಥಿಯಾದಂಥ ನಮ್ಮ ವಿ ಆದಿನಾರಾಯಣ ಅವರು ಮೊನ್ನೆ 40,000 ರೂಪಾಯಿ ಕೊಟ್ಟು ಒಂದು CC ಕ್ಯಾಮ್ರಾನ ಹಾಕ್ಸಿದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳ್ತೇನೆ. ತಮ್ಮಲ್ಲಿ ಪದೇ ಪದೇ ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಸರಿಯಾಗಿ ನಾವು ಯಾವುದೇ ಸಾಲ ಕೊಡೋದ್ರಲ್ಲಾಗ್ಲಿ, ಸಾಲ ವಸೂಲಿಯಲ್ಲಾಗ್ಲಿ, ನಮ್ಮ ಆಡಳಿತ ಮಂಡಳಿಯಲ್ಲಾಗ್ಲಿ ಯಾವುದೇ ಒಂದು ಪಕ್ಷಪಾತವಿಲ್ದಿರ ನಿಷ್ಪಕ್ಷಪಾತವಾಗಿ ಟ್ರಾನ್ಸ್ಪರೆಂಟ್ ಆಗಿ ನಾವು ಪಾರದರ್ಶಕತೆಯಿಂದ ಒಂದು ಬ್ಯಾಂಕನ್ನು ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೆ ಕಳೆದ 5 ವರ್ಷಗಳಿಂದಾನು ಅಷ್ಟೇ, ಮೊದಲು ಸುಮಾರು ಈ ಬ್ಯಾಂಕ್ ಸ್ಥಾಪನೆ ಆದಾಗಲಿಂದನೂ ಅನೇಕ ಆಡಳಿತ ಮಂಡಳಿಗಳು ಬಂದು ಹೋಗಿರ್ಬೋದು. ಅವರು ಸಮೇತ ಯಾರು ಪ್ರತಿಯೊಬ್ಬರು ನಿಷ್ಪಕ್ಷಪಾತವಾಗಿ ನಡ್ಕೊಂಡ್ ಬಂದಿದ್ದಾರೆ. ಅವರೆಲ್ಲ ಆ ಹಾದಿಯಲ್ಲಿ ಬಂದಿರೋದಕ್ಕೆ ನಾವು ಈ ಬ್ಯಾಂಕ್ ಈ ಸ್ಟೇಜ್ ಈ ಒಂದು ಸ್ಥಿತಿಯಲ್ಲಿ ಇರೋದು ಅಂತ ಹೇಳ್ತಾ, ಈ ಒಂದು ಸಭೆಗೆ ತಮ್ಮೆಲ್ಲರೂ ಈ ಸರ್ವ ಸದಸ್ಯರು ಆಗಮಿಸಿ ತಮ್ಮದೇ ಆದಂತಹ ಒಂದು ಅನೇಕ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.